ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ. ನಾವು ಈಗ ಲೇಖನಗಳತ್ತ ಸಾಗುವ, ಇರುವ ಎಪ್ಪತ್ನಾಲ್ಕು ಲೇಖನಗಳತ್ತ ಸಾಗುವ. ಪ್ರತಿಯೊಂದು ಲೇಖನದಲ್ಲಿ ಕೆಲವೇ ಕೆಲವು ವಾಕ್ಯಗಳನ್ನು ನಾನು ಓದ್ತೇನೆ. ಇದು ಹೆಂಗಿರ್ತದಂದ್ರೆ, ಮೃಷ್ಟಾನ್ನ ಭೋಜನದ ತಟ್ಟೆಯೊಳಗೆ ಒಂದು ಮೇಲ್ಗಡೆ ಒಂದು ಕಡೆ ಉಪ್ಪಿನಕಾಯಿ ಹಾಕಿರ್ತಾರೆ. ಆ ಉಪ್ಪಿನಕಾಯಿಯನ್ನು ತಿನ್ನಲಿಕ್ಕಾಗಲ್ಲ. ಯಾವಾಗರ ಯಾವಾಗರ ಚೂರು ಚೂರು ಹೆಂಗೆ ಅದನ್ನು ಟೇಸ್ಟ್ ಮಾಡ್ಕೋಬೇಕು ಹಾಗೆ ಇರುತ್ತೆ. ಮೊಟ್ಟ ಮೊದಲಿನ ಲೇಖನ ಕನ್ನಡದ ಆಸ್ತಿ ಶ್ರೀ ಮಾಸ್ತಿ ಅವರದು. ಅವ್ರು ಏನು ಬರ್ದಾರಂದ್ರೆ, ಬೇಂದ್ರೆಯವರು ನಿಜವಾಗಿ ಕವಿ ಎನ್ನುವುದು ಎಂದರೆ ಒಬ್ಬನ ಕೃತಿಯನ್ನು ಕಾವ್ಯವೆಂದು ಮಾಡುವ ಗುಣಗಳಲ್ಲಿ ಮುಖ್ಯ ಗುಣ ಅಥವಾ ಜೀವಗುಣ ಯಾವುದು ಅದು ಇವರ ಕೃತಿಯಲ್ಲಿದೆ ಎಂದು ಎನ್ನುವುದು. ಒಂದು ಕೃತಿಯನ್ನು ಕಾವ್ಯವೆನಿಸುವ ಲಕ್ಷಣಗಳು ಹಲವು. ಕೆಲವು ವೇಳೆ ಅವು ಭಾವದ ಸೊಗಸೆಂದು, ಕೆಲವು ವೇಳೆ ಮಾತಿನ ಸೊಗಸೆಂದು, ಕೆಲವು ವೇಳೆ ರೀತಿಯ ಸೊಗಸೆಂದು ಕಾಣುತ್ತವೆ. ಇವೆಲ್ಲವೂ ಬೇಂದ್ರೆಯವರ ಕವನಗಳಲ್ಲಿವೆ. ಇನ್ನೂ ಒಂದು ಸ್ವಲ್ಪ, ಬೆಳಗಾವಿಯ ಸಾಹಿತ್ಯ ಸಮ್ಮೇಳನ ಬಹುಶಃ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತಿರಬೇಕು. ಅದರಲ್ಲಿ ಅವರು ಈ ಸಮ್ಮೇಳನದಲ್ಲಿ ಬೇಂದ್ರೆಯವರು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ತಮ್ಮ ಕವನವನ್ನು ಓದಿದರು. ಅದನ್ನು ಕೇಳಿದ ಜನ ಎಂಥ ಆನಂದವನ್ನು ಅನುಭವಿಸಿದರೆಂದು ಈಗ ಹೇಳುವುದು ಸಾಧ್ಯವಿಲ್ಲ. ಆ ಕವಿತೆಯ ಎಲ್ಲ ಅರ್ಥವನ್ನು ಅರಿಯುವುದಕ್ಕೆ ಆ ಒಂದು ಓದು ಸಾಕಲ್ಲವೇ ಅಲ್ಲ. ಆದರೆ ಆ ಓದು ಆ ಆ ಒಂದು ಓದಿನಿಂದ ಕಂಡದ್ದು ಕಾವ್ಯ ಗುಣಗಳಿಂದಲೇ ಸಾವಿರ ಜನರ ಸಭೆ ಚಕಿತವಾಯಿತು. ಕಾವ್ಯ ಪ್ರಪಂಚದಲ್ಲಿ ಬಳಕೆಯುಳ್ಳವರು ಈ ಕವಿಯ ಶಕ್ತಿ ಇವನದೇ ಆದ ಒಂದು ಹೊಸ ಶಕ್ತಿಯೆಂದು ಮನಗಂಡರು. ಇನ್ನು ಭಾಳ ಬರೆದಾರ, ಭಾಳಷ್ಟಿದೆ, ನಾನು ಕೇವಲ ಸ್ವಲ್ಪ ಆರಿಸಿಕೊಂಡಿದ್ದೇನೆ. ನಾನು ಸಂಕೋಚವಿಲ್ಲದೆ ಬೇಂದ್ರೆಯವರ ವಿಷಯವಾಗಿ ಇದನ್ನು ಹೇಳುತ್ತೇನೆ. ಅವರ ಕಾವ್ಯ ಪ್ರಾಮಿಸಿಂಗ್ ಮಾತ್ರವಲ್ಲ, ಅದರಲ್ಲಿ ಫುಲ್ಫಿಲ್ಮೆಂಟ್ ಎನ್ನುವುದು ಕಂಡಿದೆ. ಅಥವಾ ಇದನ್ನು ಯಾರಾದರೂ ಪ್ರಾಮಿಸಿಂಗ್ ಎಂದೇ ಹೇಳಬೇಕೆಂದರೆ, ಅಪೇಕ್ಷಿಸಿದರೆ ಈ ಕವಿತೆ ಹುಟ್ಟುವ ಆಸೆ ಸರ್ಕಾರದ ನೋಟು ಇಷ್ಟು ರೂಪಾಯಿ ಕೊಡುತ್ತೇನೆ ಎಂದು ಮಾಡುವ ಪ್ರಾಮೀಜಿನ ರೀತಿಯದು ಅಂತ ಬರೀ. ಇನ್ನು ಎರಡನೆಯ ಲೇಖನ, ಅವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಶ್ರೀ ವಿ ಕೆ ಗೋಕಾಕ್ ಅವರು, ವಿಕೃ ಗೋಕಾಕ್ ಅವರು ಏನು ಹೇಳ್ತಾರಪ್ಪ? ವಿಕೃ ಗೋಕಾಕ್ ಅವರು ಬೇಂದ್ರೆಯವರ ಕಾವ್ಯ ಹಾಗೂ ವ್ಯಕ್ತಿತ್ವದ ಕೆಲವು ಮುಖಗಳು ಅನ್ನುವಂಥ ಬರೆದಿದ್ದಾರೆ. ಆಧ್ಯಾತ್ಮಿಕತೆ ಹಾಗೂ ಅಪ್ಪಟ ಭಾವುಕತೆ ಬೇಂದ್ರೆಯವರ ಕಾವ್ಯದ ಎರಡು ಮುಖ್ಯ ಎಳೆಗಳಾದರೆ ವಿಡಂಬನೆಯೂ ಅಷ್ಟೇ ಮುಖ್ಯವಾದ ಎಳೆ. ಈ ಎಲ್ಲ ಹೊಂದಾಣಿಕೆಯೊಡನೆ ಅಡಕವಾಗಿದೆ. ವಿಟ್ಸ್ಮನ್ ಕವಿಯ ಹಾಗೆ ಬೇಂದ್ರೆಯವರು ವಿಕ್ಷಿಪ್ತತೆ, ಕಾಂಟ್ರಡಿಕ್ಷನ್ ಅನ್ನು ಮೀರಿ ವಿವಿಧತೆಯನ್ನು ತಮ್ಮಲ್ಲಿ ಒಳಗೊಳ್ಳುತ್ತಾರೆ. ಅವರ ಕಾವ್ಯ ಪ್ರಜ್ಞೆ ಹಾಗೂ ಅವರಿಂದ ಮೂಡಿಬರುವ ದರ್ಶನ ಅವರ ವಿವಿಧ ಅನುಭವ ಕ್ಷೇತ್ರಗಳನ್ನು ಸುಲಭವಾಗಿ ನಿರಾಯಾಸವಾಗಿ ಒಂದುಗೂಡಿಸುತ್ತದೆ ಅಂತ ಬರೀತಾರೆ. ಅದ್ಭುತವಾದ ಲೇಖನಗಳಿವು. ನಾನು ಸ್ವಲ್ಪ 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 ಬೇಂದ್ರೆಯವರ ಕಾವ್ಯಶೈಲಿ ಭಾವಗೀತೆಯಂತೆ ಉಪಯೋಗಿಸಿದ ಒಂದು ಮಹಾಕಾವ್ಯ ಶೈಲಿ. ಎಷ್ಟು ಅದ್ಭುತವಾಗಿ ಗೋಕಾಕರು ಬರೆದಿಟ್ಟಿದ್ದಾರೆ ನೋಡ್ರಿ. ಇನ್ನು ನಂತರ ಜಿ ವರದರಾಜ ರಾವ್ ಮಂಗಳೂರಿನಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರು ಬರೆದಾರೆ, ಬೇಂದ್ರೆಯವರ ವಾಣಿಯಾದರೂ ಅನಂತಮುಖವಾಗಿ ಕೇಳಿ ಬರುವುದು. ಈ ಜೀವನವು ಎಷ್ಟು ವೈವಿಧ್ಯಮಯವೋ ಅದನ್ನು ಅವಲಂಬಿಸಿ ಅವ ಅವಲಂಬಿಸಿ ಅವರು ಸೃಷ್ಟಿಸಿರುವ ಸಾಹಿತ್ಯವು ಅಷ್ಟೇ ವರ್ಣಮಯವಾಗಿದೆ. ಹಿಗ್ಗಿನಿಂದ ಹಾಡಿದಾಗ ಅವರ ಕವನಧಾರೆ ಅಮೃತ ವರ್ಷವೆನ್ನಿಸಿದರೆ, ಕೊರಗಿ ಬಾಯಿ ತೆರೆದಿದಾಗ ಅವರ ಹೃದಯದ ನೋವು ಕರುಳನ್ನು ಹಿಂಡಿದಂತಾಗುತ್ತದೆ. ಈ ಬದುಕಿನ ಸಹಸ್ರ ಮುಖಗಳು ಕವಿಯ ಹೃದಯಾನುಭಾವದಲ್ಲಿ ಹಾದು ಬಂದಾಗ ಒಂದೊಂದೂ ಒಂದು ರಸದ ಮಡುವಾಗಬಲ್ಲದು. ಅದ್ಭುತ ಅದ್ಭುತ ಅದ್ಭುತ. ಇನ್ನು ಮುಂದೆ ಯಾವುದಿದೆಪ್ಪ? ನಾನು ಸ್ವಲ್ಪ ಸ್ವಲ್ಪ ಓದ್ತೇನೆ, ಬಹಳ ದೊಡ್ಡ ದೀರ್ಘವಾದ ಲೇಖನಗಳಿವು. ಹಾಂ, ದೀರ್ಘವಾದ ಲೇಖನಗಳು. ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಎದೆ ತುಂಬಿ ಹಾಡಿದೆನು ಅಂದು ನಾನು, ಅವರು ಅದು ಕಾವ್ಯ ಸೃಷ್ಟಿ ಬೇಂದ್ರೆಯವರ ದೃಷ್ಟಿ ಅಂಥೇಳಿ ಅವರು ಬರೆದಿದ್ದಾರೆ. ಏನಪ್ಪ ಬರೆದಾರಂದರೆ, ಕಾವ್ಯದಿಂದ ಕವಿಯೋ ಕವಿಯಿಂದ ಕಾವ್ಯವೋ, ಬೀಜವೃಕ್ಷ ನ್ಯಾಯದಂತೆ ಇದೂ ಒಂದು ಒಗಟು. ಬೇಂದ್ರೆಯವರು ಹೇಳುತ್ತಾರೆ, ಹಕ್ಕಿಗೆ ಗರಿ ಇದ್ದಂತೆ ಕವಿಗೆ ಕವನ. ಎಂದೂ ಹಕ್ಕಿಗೂ ಗರಿಗೂ ಯಾವ ಒಂದು ಅವಿನಾ ಸಂಬಂಧವಿದೆಯೋ, ಉದ್ದೇಶವಿದೆಯೋ, ಹಾಗೆ ಕವಿ ಕಾವ್ಯ ಎರಡೂ ಒಂದಕ್ಕೊಂದು ಪೂರಕ. ಹಾಗೆಂದರೆ ಕವಿಯೆಂದರೆ ಯಾರು? ಬೇಂದ್ರೆಯವರು ವಂಗಕವಿ ರವೀಂದ್ರರನ್ನು ಗುರುದೇವ ಎಂದು ಗುರುತಿ ಗೌರವಿಸಿ ಪ್ರಶಂಸಿಸುವಲ್ಲಿ ಕವಿಯೆಂದರೆ ಯಾರು ಎಂಬುದನ್ನು ಸೊಗಸಾಗಿ ಹೇಳಿದ್ದಾರೆ. ನುಡಿದು ಬೇಸತ್ತಾಗ, ದುಡಿದುಡಿದು ಸತ್ತಾಗ, ಜನಕ ಹಿಗ್ಗಿನ ಹಾಡು ನೀಡಾವ ಅಂಥೇಳಿ. ಮುಂದಕ್ಕೆ ಹೋಗೋಣ. ಯಾವ ಭಾಷೆ ಲೋಕದಲ್ಲಿ ಕೇವಲ ಅಭಿಪ್ರಾಯ ಪ್ರವಹಣ ತಂತ್ರವೋ ಅದು ಇಲ್ಲಿ ರಸೋದ್ದೀಪನ ಮಂತ್ರವಾಗುತ್ತದೆ ಬೇಂದ್ರೆಯವರ ಕವನಗಳಲ್ಲಿ. ಕವಿಯ ಕಾವ್ಯದಲ್ಲಿ ಮಂತ್ರ ಎಂದರೆ ಶಕ್ತಿ, ಮಂತ್ರ ಎಂದರೆ ಮೋಹಕತೆ. ಕವಿಯ ಕಾವ್ಯ ಎರಡೂ ಹೌದು. ಅದು ಓದುಗನನ್ನು ಆಕರ್ಷಿಸುವುದು ಮಾತ್ರವಲ್ಲ, ಆಕ್ರಮಿಸುತ್ತವೆ. ಹೀಗೆ ಲೋಕದ ಮಾತು, ಲೋಕದ ಭಾವ ಕವಿಯಲ್ಲಿ ಮಂತ್ರವಾಗುತ್ತದೆ. ಇಲ್ಲೇ ಕವಿಯ ತಂತ್ರವಿರುವುದು, ಬೇಂದ್ರೆ ಕವಿಯವರ ತಂತ್ರವಿರುವುದು ಅಂತ ಬರೆದಾರೆ. ಆಮೇಲೆ ಕೊನೆ ಕೊನೆಗೆ ಅವರು ಈ ಗಂಗಾವತರಣದ ಹಾಡನ್ನು ಹೇಳ್ತಾರೆ ಎಷ್ಟೊಂದು ಅದ್ಭುತವಾಗಿ. ತಾನು ಪಡೆದ ಹಾಡು ಜನವನ್ನು ಹಿಗ್ಗಿಸಲಿ, ಅವರ ಪಾಡನ್ನು ತಗ್ಗಿಸಲಿ ಎಂಬುವುದೇ ಬೇಂದ್ರೆಯವರ ಹಂಬಲ. ಲೋಕೋದ್ಧಾರಕವಾದ ಗಂಗಾಶಕ್ತಿಯನ್ನು ಆಹ್ವಾನಿಸುತ್ತಾ ನಾಡಿ ನಾಡಿಯನ್ನು ಸುತ್ತ ಬಾ, ನಮ್ಮ ನಾಡನ್ನೇ ಸುತ್ತ ಬಾ, ನಾಡಿ ನಾಡಿಯನ್ನು ತುತ್ತ ಬಾ, ನಮ್ಮ ನಾಡನ್ನೇ ಸುತ್ತ ಬಾ, ಸತ್ತ ಜನರನ್ನು ಎತ್ತ ಬಾ ಅಂಥೇಳಿ ಅದ್ಭುತವಾದ ಹಾಡು ಅಲ್ಲಿ ಕೋಟ್ ಮಾಡ್ತಾರೆ. ಇನ್ನು ಬಿ ಎಸ್ ಶ್ರೀಧರ್, ಮೂಲ ಸರಸ್ವತಿ ಶಿರಸಿ ಮೂಲದವರು, ವಿದ್ವಾಂಸರು, ಪ್ರೊಫೆಸರು. ಬೇಂದ್ರೆಯವರ ಕಾವ್ಯದಲ್ಲಿ ಭಾವ ರಸ. ಗರಿಯಲ್ಲಿಯೇ ಬೇಂದ್ರೆಯವರ ಕಾವ್ಯರಸದ ಸಿರಿ ಉಜ್ವಲಿಸಿ ತೊಡಗಿತು. ಭಾವಗೀತೆಗಳೆಂಬ ಆಧುನಿಕ ಕಾಲದಲ್ಲಿ ಹೆಸರಾದ ಚಿಕ್ಕ ಪದ್ಯ ಸಂಗ್ರಹಗಳು ಅನಂತರ ಒಂದಾದ ಮೇಲೆ ಒಂದಂತೆ ಹೊರಡತೊಡಗಿದವು. ಅರಳು ಮರಳು ಅಂತ ಭಾವಗೀತೆಗಳ ಮಹಾಸಂಗ್ರಹ, ಅದಕ್ಕೆ ದಿಲ್ಲಿಯ ಸಾಹಿತ್ಯ ಅಕಾಡೆಮಿಯ ಬಹುಮಾನ ದೊರೆಯಿತು ಅಂತ ಹೇಳಿ ಬರ್ಕೋತ ಭಾಳ ಅದ್ಭುತವಾದ ರೀತಿಯಿಂದ ತಮ್ಮ ಇಡೀ ದೊಡ್ಡ ಪ್ರಕರಣವನ್ನು ಅವರು ಬರ್ದಾರೆ, ಮುಗಿಸ್ತಾರೆ. ಹೆಂಗೆ ಮುಗಿಸ್ತಾನಂದ್ರೆ, ಅಂಬಿಕಾ ತನಯ ದತ್ತರು ಅತ್ರಿ ಮೂವರಲ್ಲ ಒಬ್ಬರು. ಅವರು ಏಕಮೇವಾದ್ವಿತೀಯವಾದ ತ್ರಿಗುಣಾತೀತವಾದ ಕೃಪಾಸಾರವನ್ನು ತಾವು ಉಂಡು ರಸಿಕರಿಗೆ ಉಣಿಸಲು ಗೀತ ಗೀತೆಯನ್ನು ಹಾಡಿದ್ದಾರೆ. ಅವುಗಳ ಭಾವರಸಗಳ ಸ್ವರೂಪವನ್ನಿಲ್ಲಿ ದೈವಭಕ್ತಿಯಿಂದ ಯಥಾಶಕ್ತಿ ನಿರೂಪಿಸಲಾಗಿದೆ ಅಂತಾರೆ. ಅದ್ಭುತವಾದ ಇದು. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.